ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯದಿಲ್ಲ, ಕೈ ತುಂಬಿದ ಬಳಿಕ ಪೂಜಿಸಲಿಲ್ಲ ನಮ್ಮ ಕೂಡಲ ಸಂಗ ಶರಣಿಗೆ ಅಂತ ಹೇಳಿದಂತೆ ಕುಟ್ ಶ್ರೀಯವರ ದರ್ಶನ ಪಡೆಯುವುದಕ್ಕೆ ನಾನಿಲ್ಲಿ ಬಂದಿದ್ದೇನೆಂದ್ರೆ ಇದು ನನ್ನ ಸೌಭಾಗ್ಯ ಅಂತ ನಾನು ಅನ್ಕೊಂಡಿದ್ದೇನೆ. ಈಗಾಗಲೇ ನಾವು ಬರುವಾಗ ನಾವು ಮಾತಾಡ್ತಾ ಇದ್ವಿ, ಯಾರ್ಯಾರು ಈ ಮಠಕ್ಕೆ ಬರ್ತಾರೆ ಅವ್ರಿಗೆ ಯಾವಾಗ್ಲೂ ಒಳ್ಳೇದೇ ಆಗಿದೆ. ಬಹುಶಃ ಇಲ್ಲಿ ಇರ್ತಕ್ಕಂಥ ತಾವೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ತಾವೇನ್ ಬಂದಿದ್ದೀರಿ, ಪರಮ ಪೂಜ್ಯರ ಆಶ ನಿಮ್ಮ ನಮ್ಮೆಲ್ಲರ ಮೇಲೆ ಇರ್ತದೆ. ಮತ್ತೆ ನಾನು ಇವತ್ತಿನ ದಿವಸ ಇಲ್ಲಿ ಬಂದಿದ್ದೇನೆ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಒಳ್ಳೇದೇ ಆಗ್ತದೆ. ಬಹುಶಃ ಮರಂಕಲ್ ಅವರು ಕೂಡ ಬಂದಿದ್ದಾರೆ, ಹಿರಿಯರು ಅವರು ಕೂಡ ಬಂದಿದ್ದಾರೆ, ತಮಗೂ ನಮಸ್ಕಾರ. ಇಲ್ಲಿ ಬಂದಿದ್ದೀವಿ ಅಂದ್ರೆ ಖಂಡಿತವಾಗಿ ಒಳ್ಳೇದೇ ಆಗ್ತದೆ ಅಂತ ನನ್ಗೆ ಅನ್ಸ್ತದೆ. ಇವತ್ತು ಇಲ್ಲಿ ನಾನು ಬಂದಿದ್ದೇನೆಂದ್ರೆ ನಮ್ಮ ತಂದೆಯವರಾಗಿರುವಂತ ದಿವಂಗತ ಧರಮ್ ಸಿಂಗ್ ಸಾಹೇಬರು ನನಗೆ ನೆನ್ಪು ಬರ್ತಾರೆ. ಈ ಭಾಗದ ಸಂಸದರಾಗಿ ಯಾವಾಗ್ಲೂ ಕೂಡ ಹಾರ್ಕೂಡ್ ಮಠಕ್ಕೆ ಬರ್ತಾ ಇದ್ರು. ನಂಗೆ ಗೊತ್ತಿದೆ ಅವರು ಇರ್ತಕ್ಕಂಥ ಪರಮ ಪೂಜ್ಯರು ಬಹಳ ಒಂದು ಸರಳ ಜೀವಿ. ಯಾವಾಗ್ಲೂ ಕೂಡ ನಮ್ಗೆ ಕಾರ್ಯಕ್ರಮದಲ್ಲಿ ಭೇಟಿಯಾದಾಗ ಹಲವಾರು ವೇದಿಕೆ ನಾವು ಹಂಚ್ಕೊಂಡಿದ್ದೀವಿ. ಅವ್ರು ನಮ್ಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಪರಮ ಪೂಜ್ಯ ಏನು ನಡೆದಾಡುವ ಒಂದು ದೇವರು, ಬಹುಶಃ ನಂಗೆ ತಿಳಿದಿರುವಂತೆ.